ಈ ಸ್ಕಿನ್ ಟ್ಯಾಗ್ ನರುಳ್ಳಿ ಅಂತ ಕರೀತಾರಲ್ಲ, ಒಬೆಸಿಟಿನೂ ಕೂಡ ಸ್ಕಿನ್ ಟ್ಯಾಗ್ ಬರಲಿಕ್ಕೆ ಮೂಲ ಕಾರಣ. ಲಿವರಿನ ಒಂದು ಸಮಸ್ಯೆಗಳಿಂದನೂ ಕೂಡ ಸ್ಕಿನ್ ಟ್ಯಾಗ್ ಹೆಚ್ಚಾಗಿ ಬರೋ ಲಕ್ಷಣಗಳಿರ್ತವೆ. ಹೇಗಾಗ್ತದೆ ಸ್ಕಿನ್ ಟ್ಯಾಗ್ ಅಂದರೆ, ಸ್ಕಿನ್ ಸೆಲ್ಸ್ಗಳು ಡಿಜನರೇಷನ್ ಆಗಿ ಅಕ್ಯುಮುಲೇಷನ್ ಆಗ್ತಕ್ಕಂಥ ಒಂದು ಗಂಟುಗಳನ್ನು ಸ್ಕಿನ್ ಟ್ಯಾಗ್ ಅಂತ ಕರೀತಾರೆ. ಬ್ಲಡ್ ಟಾಕ್ಸಿಸಿಟಿಯಿಂದನೂ ಕೂಡ ಸ್ಕಿನ್ ಟ್ಯಾಗ್ ಆಗೋದನ್ನು ನಾವು ಕಾಣ್ಬೋದು. Skin and blood toxicity. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಈ ಸ್ಕಿನ್ ಟ್ಯಾಗ್ ನರುಳ್ಳಿ ಅಂತ ಕರೀತಾರಲ್ಲ, ಈ ಸಮಸ್ಯೆಗೆ ಕಾರಣಗಳು ಹಾಗೂ ಮನೆಮದ್ದುಗಳನ್ನು ನೋಡೋಣ. ಈ ಸಮಸ್ಯೆ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಾಂತಗಳು ಕಾರಣಗಳನ್ನು ತಿಳ್ಕೊಳ್ಳೋದಾದರೆ, ಒಂದು ಒಬೆಸಿಟಿ. ಒಬೆಸಿಟಿನೂ ಕೂಡ ಸ್ಕಿನ್ ಟ್ಯಾಗ್ ಬರಲಿಕ್ಕೆ ಮೂಲ ಕಾರಣ. ಇನ್ನು ಆಟೋ ಇಮ್ಯೂನ್ ಡಿಸೀಸ್ಗಳ ಒಂದು ಹೆಚ್ಚಳದಿಂದನೂ ಕೂಡ ಸ್ಕಿನ್ ಟ್ಯಾಗ್ ಬರ್ತದೆ. ಅದರಲ್ಲಿ ಲಿವರಿನ ಒಂದು ಸಮಸ್ಯೆಗಳಿಂದನೂ ಕೂಡ ಸ್ಕಿನ್ ಟ್ಯಾಗ್ ಹೆಚ್ಚಾಗಿ ಬರೋ ಲಕ್ಷಣಗಳಿರ್ತವೆ. ಹಾಗೂ ಒಂದು ಹಾರ್ಮೋನು ವ್ಯತ್ಯಾಸದಿಂದನೂ ಕೂಡ ಈ ಒಂದು ಸ್ಕಿನ್ ಟ್ಯಾಗ್ ಹೆಚ್ಚಾಗಿ ಬರ್ತಾ ಇರ್ತವೆ. ಜೊತೆಗೆ ವೈರಸ್ಸು, ಎಚ್ ಪಿ ವಿ ಅಂತ ಒಂದು ವೈರಸ್, ಇದರ ಒಂದು ಹಾವಳಿಯಿಂದನೂ ಕೂಡ ಸ್ಕಿನ್ ಟ್ಯಾಗ್ ಬರ್ತವೆ ಅಂಥೇಳಿ ಹಲವಾರು ರಿಸರ್ಚ್ಗಳ ಮೂಲಕ ನಾವು ತಿಳ್ಕೊಬಹುದು. ಹಾಗೆಯೇ ಸ್ಕಿನ್ನಲ್ಲಿರ್ತಕ್ಕಂಥ ಎಲಾಸ್ಟಿಸಿಟಿ, ಆ ಒಂದು ಏಜಿಂಗ್ ಪ್ರೋಸೆಸ್ ಸ್ಪೀಡಾಗಿ ಆಗೋದ್ರಿಂದನೂ ಕೂಡ, ಏಜ್ ರಿಲೇಟೆಡ್ ಆಗಿನೂ ಕೂಡ, ಏಜ್ ಆದವ್ರಿಗೆ ಅಥವಾ ಬೇಗ ಸ್ಕಿನ್ ಏಜಿಂಗ್ ಪ್ರೊಸೀಜರ್ ತುಂಬ ತೀವ್ರವಾಗಿ ಆಗ್ತಾ ಇದ್ರೂ ಕೂಡ ಆ ಡಿಜನ್ರೇಷನಿನ ಜೀವಕೋಶಗಳು ಹೇಗಾಗ್ತದೆ ಸ್ಕಿನ್ ಟ್ಯಾಗ್ ಅಂದರೆ, ಸ್ಕಿನ್ ಸೆಲ್ಸ್ಗಳು ಡಿಜನ್ರೇಷನ್ ಆಗಿ ಅಕ್ಯುಮುಲೇಷನ್ ಆಗ್ತಕ್ಕಂಥ ಒಂದು ಗಂಟುಗಳನ್ನು ಸ್ಕಿನ್ ಟ್ಯಾಗ್ ಅಂತ ಕರೀತಾರೆ. ಹೀಗೆ ಇವೆಲ್ಲ ಕಾರಣಗಳಿಂದ ಮತ್ತು ಟಾಕ್ಸಿಸಿಟಿಯಿಂದ, ಬ್ಲಡ್ ಟಾಕ್ಸಿಸಿಟಿಯಿಂದನೂ ಕೂಡ ಸ್ಕಿನ್ ಟ್ಯಾಗ್ ಆಗೋದನ್ನು ನಾವು ಕಾಣ್ಬೋದು. ಸ್ಕಿನ್ ಆ್ಯಂಡ್ ಬ್ಲಡ್ ಟಾಕ್ಸಿಸಿಟಿ, ಚರ್ಮ ಮತ್ತು ರಕ್ತದ ಮಲಿನತೆ ಅಂತ ಕನ್ನಡದಲ್ಲಿ ಹೇಳಬಹುದು.
ಹೀಗೆ ಎಲ್ಲ ಕಾರಣದಿಂದ ಆಗಿರುವ ಸ್ಕಿನ್ ಟ್ಯಾಗ್ ಭಾಳ ಜನರಿಗೆ ಮುಖದ ಮೇಲೆ ಆಗಿರುತ್ತೆ, ಕುತ್ತಿಗೆಯಲ್ಲಿ ಹೆಚ್ಚಾಗ್ತದೆ, ಕಂಕಳಲ್ಲಿ, ಎದೆ ಭಾಗದಲ್ಲಿ ಆಗ್ತವೆ ಹೆಚ್ಚಾಗಿ. ಮುಖದಲ್ಲಾದ್ರಂತೂ ತುಂಬ ಅದರಿಂದ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಹಾಗಿದ್ರೆ ಈ ಸಮಸ್ಯೆಯಿಂದ ಹೊರಗಡೆ ಬರುವುದು ಹೇಗೆ, ಇದಕ್ಕೆ ಮನೆ ಮದ್ದೇನು ಅನ್ನೋದನ್ನು ನೋಡೋದಾದ್ರೆ, ಮೊದಲು ರಕ್ತ ಮತ್ತು ಚರ್ಮದ ಜೀವಕೋಶಗಳನ್ನು ಶುದ್ಧೀಕರಣ ಮಾಡಲಿಕ್ಕೆ ನಾವೇನು ಮಾಡಬೇಕು, ತರಕಾರಿಗಳ ಜ್ಯೂಸನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಅದರಲ್ಲೂ ಕೂಡ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಸ್ಕಿನ್ ಟ್ಯಾಗಿಗೆ ಬಹಳ ಒಳ್ಳೆಯದು. ಯಾಕೆಂದರೆ ಸ್ಕಿನ್ ಹೆಲ್ತ್ಗೆ ಬೆಟ್ಟದ ನೆಲ್ಲಿಕಾಯಿ is best ಒಂದು ಡ್ರಿಂಕ್ ಅಂತ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕುಡಿಯೋದು. ಆಮೇಲೆ ಧನಿಯಾ, ಜೀರಿಗೆ, ಓಂಕಾಳು ಮತ್ತು ಅರಿಶಿನ ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಅರಿಶಿನದ ನುಚ್ಚಾಗ್ಬೋದು. ಈ ಧನಿಯಾ, ಜೀರಿಗೆ, ಓಂಕಾಳು ಪೌಡರ್ ಮಾಡಬೇಕು. ಹೀಗೆ ಇವೆಲ್ಲವನ್ನು ಸೇರಿಸಿ ಪೌಡರ್ ಮಾಡಿರ್ತಕ್ಕಂಥ ಒಂದು ಕಷಾಯದ ಕ್ವಾತದ ಚೂರ್ಣವನ್ನು ನಾವೇನು ಮಾಡಬೇಕು, ಒಂದು ಚಮಚ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಅರ್ಧ ಗ್ಲಾಸಿಗೆ ಬತ್ತಬೇಕು. ಆವಾಗ ಅದನ್ನು ಸೋಸಿ ರಾತ್ರಿ ಮಲಗೋ ಮುಂಚೆ ಕುಡಿಬೇಕು. ಇದು ಚರ್ಮದ ಮತ್ತು ರಕ್ತದ ಒಂದು ಕೆಮಿಸ್ಟ್ರಿಯನ್ನು ಏನು ಮಾಡ್ತಂದರೆ ಕ್ರಿಯಾಶೀಲಗೊಳಿಸ್ತದೆ. ಅಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ ಅನ್ಸ ಟಾಕ್ಸಿನ್ಸ್ ಅಂಶವನ್ನು, ಅಂದರೆ ಆ ಒಂದು ಕೆಟ್ಟ ಆಮದ ದೋಷಗಳ ಒಂದು ಹೊಲಸಿನ ಅಂಶಗಳನ್ನು ಸ್ವಚ್ಛ ಮಾಡುತ್ತೆ. ಹೀಗೆ ಮತ್ತೆ ಇದಾದಮೇಲೆ ಒಂದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಒಂದೆರಡು ಹೇಳಿಕೊಡ್ತೇನೆ ನಿಮಗೆ. ಇದು ಇಂಟರ್ನಲ್ ಮತ್ತೆ ಸ್ಕಿನ್ ಟ್ಯಾಗ್ ಆಗದಂಗೆ ಶರೀರದ ಒಳಗಡೆಯಿಂದ ನಾವು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ಮಾಡ್ಕೊಳ್ಬೇಕು. ಆಮೇಲೆ ತ್ವರಿತವಾಗಿ ಅದು ಬೀಳ್ಬೇಕಲ್ಲ, ಈಗ ಆಗಿರ್ತಕ್ಕಂಥ ಸ್ಕಿನ್ ಟ್ಯಾಗ್ ಉದುರು ಬೀಳ್ಬೇಕಂದ್ರೆ ಏನು ಮಾಡೋದು, ಆಡು ಮುಟ್ಟದ ಸೊಪ್ಪು ಅಂತ ಸಿಗುತ್ತೆ. ಆಡು ಸೋಗೆ ಅಲ್ಲ, ಆಡು ಸೋಗೆ ಬೇರೆ, ಆಡು ಮುಟ್ಟದ ಸೊಪ್ಪು ಬೇರೆ. ಆ ಆಡು ಮುಟ್ಟದ ಸೊಪ್ಪನ್ನು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ. ಚೆನ್ನಾಗಿ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆಮೇಲೆ ಕುಪ್ಪಿ ಗಿಡ ಅಂತ ಸಿಗುತ್ತೆ, ಅದನ್ನು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ, ಅದರದ್ದು ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆಮೇಲೆ ಅದೆಲ್ಲ ಪೇಸ್ಟ್ ಆದಮೇಲೆ ಅದರಲ್ಲಿ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಅವೆಷ್ಟು ಭಾಗ ಪ್ರಮಾಣ ಇರ್ತದೆ, ಎರಡೂ ಸೊಪ್ಪುಗಳ ಒಂದು ಪ್ರಮಾಣ, ಅದರ ಈಕ್ವಲ್ ಪ್ರಮಾಣದಲ್ಲಿ ಅರಿಶಿನ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಕಲಸ್ಬೇಕು. ಕಲಸಿ ಅದನ್ನು ಒಣಗಿಸ್ಬೇಕು. ಒಣಗಿಸಿದ ಮೇಲೆ ಅದೆಲ್ಲ ಪೌಡ್ರ್ ಒಣಗಿರ್ತದಲ್ಲ, ಬಿಸಿಲಿಗೆ ಬಡ್ದು ಚೆನ್ನಾಗಿ ಒಣಗಬೇಕದು. ಅದಾದಮೇಲೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಪೇಸ್ಟ್ ಆಗೋ ರೀತಿಯಲ್ಲಿ ಹರಳೆಣ್ಣೆ ಒಂದು ಮುಕ್ಕಾಲು ಭಾಗ ಹರಳೆಣ್ಣೆ ಹಾಕೋದು, ಪೇಸ್ಟ್ ಆಗಲಿಕ್ಕೆ ಎಷ್ಟು ಬೇಕಷ್ಟು, ಒಂದು ಕಾಲು ಭಾಗದಷ್ಟು ಸ್ವಲ್ಪ ಅದರಲ್ಲಿ ತುಪ್ಪ ಹಾಕೋದು. ಹಾಕಿ ಆ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳೋದು. ಆ ಪೇಸ್ಟನ್ನು ಏನು ಮಾಡಬೇಕು, ಎಲ್ಲಿ ಸ್ಕಿನ್ ಟ್ಯಾಗ್ ಆಗಿದೆಯಲ್ಲ ಅಲ್ಲಿ ಹಚ್ಚಬೇಕು. ಅದು ಸ್ಕಿನ್ ಟ್ಯಾಗ್ ಮುಚ್ಚೋ ಥರ ಹಚ್ಚಿ ಬೆಳಗ್ಗೆ ಎದ್ದು ಮುಖ ತೊಳೆಯೋದು ಅಥವಾ ಎಲ್ಲಾಗಿರುತ್ತೆ ಆ ಭಾಗವನ್ನು ತೊಳೆಯೋದು. ಈಗ ನಿರಂತರವಾಗಿ ಒಂದು ಇಪ್ಪತ್ತೊಂದು ದಿವಸ ಮಾಡಿದ್ರೆ ಸ್ಕಿನ್ ಟ್ಯಾಗ್ಗಳು ಉದುರ್ತವೆ. ಇದು ಒಂದೇ ಮನೆ ಮದ್ದು. ಇದರಲ್ಲಿ ಇನ್ನೂ ಒಂದು ಇಪ್ಪತ್ತು ಮೂವತ್ತು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ ಬರ್ತವೆ. ಅದನ್ನೆಲ್ಲ ಹಾಕಿ ನಾವು ನರುಳ್ಳಿ ಲೇಪ ಅಂಥೇಳಿ ಒಂದು ಮಾಡಿದೆ. ಇದರಲ್ಲಿ ಬಹಳ ಜನರಿಗೆ ಈ ಮನೆ ಮದ್ದಿನಲ್ಲೇ ಸರಿ ಆಗುತ್ತೆ. ಅದು ಆಗಿಲ್ಲ ಅಂದರೆ ಆ ನರುಳ್ಳಿಯ ಲೇಪನವನ್ನು ತಾವು ನಮ್ಮ ಆಶ್ರಮದಿಂದ ತರಿಸ್ಕೊಂಡು ಅದರ ಉಪಯೋಗ ಮಾಡ್ಕೊಳ್ಬೋದು. ಇದೊಂದಾಯಿತು, ಇದು ಸೇಫೆಸ್ಟು. ಇನ್ನೊಂದಿದೆ, ಅದನ್ನು ಸ್ವಲ್ಪ ಹಚ್ಚೋದ್ರಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ಸ್ಕಿನ್ ಬರ್ನ್ ಆಗುತ್ತೆ. ಅದನ್ನು ಸರಿಯಾಗಿ ಹಚ್ಕೊಳ್ಬೇಕು ಕರೆಕ್ಟಾಗಿ. ಯಾವ ಭಾಗದಲ್ಲಿ ನರುಳ್ಳಿ ಆಗಿದೆಯಲ್ಲ ಆ ಭಾಗಕ್ಕೆ ಅಷ್ಟೇ ಹಚ್ಚಬೇಕು. ಬೇರೆ ಕಡೆ ಹಚ್ಚಿದ್ರೆ ಸ್ಕಿನ್ ಬರ್ನ್ ಆಗಿ ಕಪ್ಪು ಚುಕ್ಕೆ ಆಗುತ್ತೆ. ಅದಕ್ಕೆ ಇದು ಹುಷಾರಾಗಿ ಈ ನೆಕ್ಸ್ಟ್ ಮನೆ ಮದ್ದು ಹೇಳ್ತಾ ಇದನ್ನ ಹುಷಾರಾಗಿ ಹಚ್ಬೇಕು. ಇದು ಯಾವುದಂದ್ರೆ ಸುಣ್ಣ ಮತ್ತೆ ನಿಂಬೆ ಹಣ್ಣಿನ ರಸ, ಸುಣ್ಣ, ನಿಂಬೆ ಹಣ್ಣಿನ ರಸ ಮತ್ತು ಅಡುಗೆ ಸೋಡಾ. ಸುಣ್ಣ, ನಿಂಬೆಹಣ್ಣಿನ ರಸ, ಅಡುಗೆ ಸೋಡಾ, ಆ ಮತ್ತೆ ಪಟ್ಟಕ. ಈ ನಾಲ್ಕು ಪದಾರ್ಥಗಳನ್ನು, ಪಟ್ಟಕದ ಪುಡಿ, ಸುಣ್ಣ, ನಿಂಬೆಹಣ್ಣಿನ ರಸ, ಅಡುಗೆ ಸೋಡಾ ಇವೆಲ್ಲವನ್ನು ಸೇರಿಸಿ, ಎಲ್ಲ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಪೇಸ್ಟ್ ಮಾಡಬೇಕು. ಆ ಪೇಸ್ಟನ್ನು ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಜಾಸ್ತಿ ಹಾಕಿ ನಡೀತದೆ. ಪೇಸ್ಟ್ ಥರ ತಯಾರಿಸ್ಕೊಂಡು ಅದನ್ನು ದೀಪದ ಕಡ್ಡಿಯಿಂದ ಎಲ್ಲಿ ಆಗಿರ್ತದಲ್ಲ ಆ ಭಾಗಕ್ಕೆ ಮಾತ್ರ ಚುಕ್ಕೆ ಥರ ಇಡಬೇಕು. ಅದ್ರ ಮೇಲೇನೆ, ನರುಳಿ ಮೇಲೇನೆ ಇಡಬೇಕು. ಕಣ್ಣಿನ ಭಾಗದಲ್ಲಿ ಆ ಥರ ಆದರೆ ಸ್ವಲ್ಪ ಹುಷಾರಾಗಿ ಹೀಗೆ ಅದನ್ನು ಅದಕ್ಕೆ ನಾವು ಇಟ್ಟಾಗ, ಅದು ಯಾವ್ಯಾವ ಕಡೆ ಆಗಿದೆಯಲ್ಲ ಆ ಥರ ಇಟ್ಟಾಗ ಒಂದು ವಾರ ಹದಿನೈದು ದಿವಸದಲ್ಲಿ ಆ ನರುಳೆ ಬೇರು ಸಮೇತವಾಗಿ ಬಿದ್ದು ಬಿಡ್ತದೆ. ಹೀಗೆ ಮಾಡ್ಬೋದು. ಇನ್ನು ಮತ್ತೊಂದು ಮನೆಮದ್ದು ಅಂತ ಹೇಳಿದ್ರೆ, ಕೇವಲ ಕುಪ್ಪಿ ಗಿಡದ ಎಲೆಯನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಹಸಿ ಪೇಸ್ಟನ್ನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಮುಖಕ್ಕೆ ಎಲ್ಲೆಲ್ಲಾಗಿದೆಲ್ಲ ಸ್ಕಿನ್ ಟ್ಯಾಗು ಅಲ್ಲೆಲ್ಲ ಲೇಪಿಸಿ, ರಾತ್ರಿ ಲೇಪಿಸಿ ಬೆಳಗ್ಗೆ ಎದ್ದು ನಾವು ತೊಳೆಯೋದ್ರಿಂದನೂ ಕೂಡ ಸ್ಕಿನ್ ಟ್ಯಾಗನ್ನು ನಾವು ಕರಗಿಸ್ಕೊಳ್ಬೋದು. ಹೀಗೆ ಇವೆಲ್ಲ ಮನೆಮದ್ದುಗಳು ಸ್ಕಿನ್ ಟ್ಯಾಗಿಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಮತ್ತು ಸ್ಕಿನ್ ಟ್ಯಾಗಿಗೆ ಮಾನಸಿಕ ಒತ್ತಡಗಳು ಕೂಡ ಪ್ರಧಾನ ಕಾರಣ ಆಗಿರ್ತವೆ. ಹಾಗಾಗಿ ದೈಹಿಕವಾಗಿರ್ತಕ್ಕಂಥ ಟಾಕ್ಸಿಸಿಟಿ, ಮಾನಸಿಕವಾಗಿರ್ತಕ್ಕಂಥ ಒತ್ತಡಗಳು ಇವೆಲ್ಲವುಗಳನ್ನು ಸರಿಪಡಿಸ್ಕೊಳ್ಳೋದ್ರ ಮೂಲಕ ಇಂತಹ ಸಮಸ್ಯೆಗಳ ಮತ್ತೆ ಬರದಂತೆ ನಾವು ತಡೀಬೋದು. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಈ ವಿಚಾರವನ್ನು ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳಿ.
ಜೊತೆಗೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಯೋಗ ತರಬೇತಿ ಶಿಬಿರ ಇರ್ತದೆ. ಆರೋಗ್ಯವೇ ಭಾಗ್ಯ ಅನ್ನುವ ರೀತಿಯಲ್ಲಿ ಆಹಾರದಿಂದ, ಯೋಗದಿಂದ ನಮ್ಮೆಲ್ಲ ರೋಗಗಳನ್ನು ನಾವು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅನ್ನುವ ರಹಸ್ಯ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ಮತ್ತು ಈ ವಿಚಾರಗಳು ಫೇಸ್ಬುಕ್ನಲ್ಲೂ ಕೂಡ ಸಿಗ್ತವೆ. Ayurveda tips in kannada ಅಂತ ಫೇಸ್ಬುಕ್ ಪೇಜ್ ಇದೆ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ರೋಗಗಳನ್ನು ನಾವು ಯೋಗದಿಂದ, ಆಯುರ್ವೇದದಿಂದ ಗುಣಪಡಿಸ್ಕೊಳ್ಬೋದು. ಆದರೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಷ್ಟೆ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.